ಹೇಳಿದ್ರೆ, ಸೊ ಕಣ್ಣಿನ ಮುಖಾಂತರ ಜಾಸ್ತಿ ನಿಮ್ಮನ್ನ I to eye contact ಮಾಡ್ತಾರೆ. ಆ ಕಣ್ಣಲ್ಲಿ ನಾಚಿಕೆ, ಆ ಕಣ್ಣಲ್ಲಿ ಭಾವನೆ, ನಿಮ್ಮನ್ನ ಅಟ್ರಾಕ್ಟ್ ಮಾಡುವಂತ ರೀತಿ ಎಲ್ಲಾ ಕಾಣ್ತಿರುತ್ತೆ. ಯಾರಿಗೆ? ಅಪೋಸಿಟ್ ಅಲ್ಲಿ ಯಾರನ್ನ ಇಷ್ಟ ಪಡ್ತಿರ್ತಾರಲ್ಲ ಅವ್ರ ಮುಂದೆ ಇರುತ್ತೆ ಅದೆಲ್ಲಾನು ಕೂಡ. ಅಂದ್ರೆ ನೀವು ಖುಷಿ ಖುಷಿಯಾಗಿರೋದು ಅವ್ರಿಗೆ ಇಷ್ಟ, ನಿಮ್ ಕಂಫರ್ಟಬಲ್ ಆಗಿ ಬದುಕ್ತಾರೆ. ಆಮೇಲೆ ನಿಮ್ಗೆ ಹೆಲ್ಪ್ ಮಾಡ್ತಾರೆ, ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಾರೆ. ನೀವೇನೋ ಕೆಲಸ ಮಾಡ್ತಿದ್ರೆ ಅಥವಾ ಎಲ್ಲೋ ಹೋಗ್ತಾ ಇದ್ರೆ ಒಟ್ನಲ್ಲಿ ನಿಮಗಿಷ್ಟ ಆಗೋ ವೇನಲ್ಲೇ ಅವ್ರು ಹೆಲ್ಪ್ ಮಾಡಕ್ ಬರ್ತಾರೆ. ಕೆಲವರು ನಿಮ್ಮನ್ನ ಪ್ರಪೋಸ್ ಮಾಡಕ್ಕೆ ತುಂಬಾ ನಾಚ್ಕೊಳ್ತಿರ್ತಾರೆ, ಹೆದರ್ತಾ ಇರ್ತಾರೆ, ಬಟ್ ನಿಮ್ಮನ್ನ ತುಂಬಾ ಇಷ್ಟಪಡ್ತಿರ್ತಾರೆ, ಅದು ನಿಮ್ಗೆ ಗೊತ್ತಾಗ್ತಿರುತ್ತೆ. ಬಟ್ ಆ ಲಕ್ಷಣಗಳು ಹೇಗಿರುತ್ತೆ ಗೊತ್ತಾ? ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಇಷ್ಟಪಟ್ಟು ನಾಚ್ಕೊಂಡು ಹೇಳಕ್ ಆಗದಿರೋಂಥ ವ್ಯಕ್ತಿಗಳ ಲಕ್ಷಣಗಳನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಓಕೆ, ಅದಕ್ಕಿಂತ ಮುಂಚೆ ಆಸ್ ಯೂಶುವಲ್ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಇದೇ ತರದ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಆದಷ್ಟು ಬೇಗ 50K complete ಆಗಲಿ ಅಂತ ಹೇಳ್ತಾ, ಅಂಡ್ ಕೌನ್ಸಿಲಿಂಗ್ ಬೇಕು ರಿಲೇಶನ್ಶಿಪ್ ಮೇಲೆ ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ಮಾತಾಡ್ಕೊಬಹುದು. ಓಕೆ, ಒಂದೊಂದೇ ಪಾಯಿಂಟ್ ನೋಡ್ತಾ ಹೋಗೋಣ, ಕೊನೆ ತನಕ ನೋಡಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನಿಮ್ಮ ಮುಂದೆ ಮಾತು ಕಡಿಮೆ, ಕಣ್ಣುಗಳಲ್ಲಿ ಜಾಸ್ತಿ ಮಾತಾಡ್ತಾರೆ. ಲೈಕ್ ಮಾತಾಡಕ್ಕೆ ಎಲ್ಲೋ ನಾಚಿಕೆ, ಭಯ ಎರಡೂ ಇರುತ್ತೆ. ಅದಕ್ಕೆ ಅವ್ರೇನ್ ಮಾಡ್ತಾರೆ ಅಂತ ಹೇಳಿದ್ರೆ, ಸೊ ಕಣ್ಣಿನ ಮುಖಾಂತರ ಜಾಸ್ತಿ ನಿಮ್ಮನ್ನ I to eye contact ಮಾಡ್ತಾರೆ. ಆ ಕಣ್ಣಲ್ಲಿ ನಾಚಿಕೆ, ಆ ಕಣ್ಣಲ್ಲಿ ಭಾವನೆ, ನಿಮ್ಮನ್ನ ಅಟ್ರಾಕ್ಟ್ ಮಾಡುವಂತ ರೀತಿ ಎಲ್ಲಾ ಕಾಣ್ತಿರುತ್ತೆ. ಯಾರಿಗೆ? ಅಪೋಸಿಟ್ ಅಲ್ಲಿ ಯಾರನ್ನ ಇಷ್ಟ ಪಡ್ತಿರ್ತಾರಲ್ಲ ಅವ್ರ ಮುಂದೆ. ಇದು ಮೊದಲನೇ ಸೈನ್ಸ್, ಮೊದಲನೇ ಒಂದು ಲಕ್ಷಣ ಅಂತ ಹೇಳ್ತೀವಿ. ಇದಿತ್ತು ಮಾತು ತುಂಬಾ ಕಡಿಮೆ ಆಗ್ಬಿಟ್ಟು ಪದೇ ಪದೇ ನಿಮ್ಮನ್ನ ಕಣ್ಣಿಂದ ನೋಡ್ತಾರೆ ಅಂಡ್ ತುಂಬಾ ನಾಚಿಕೆ ಇದೆ ಆ ಕಣ್ಣಲ್ಲಿ, ಏನೋ ಹೇಳ್ತಿರ್ತಾರೆ ಅಂತ ನಿಮಗೆ ಅನಿಸ್ತಾ ಇದ್ರೆ ಡೆಫಿನೆಟ್ಲಿ ಇಷ್ಟಪಡ್ತಿದ್ದಾರೆ. ಸೆಕೆಂಡ್ ಥಿಂಗ್ಸ್ ಏನಂತ ಹೇಳಿದ್ರೆ, ನಿಮ್ಗಾಗಿ ಸಣ್ಣ ಸಣ್ಣ ಕೆಲಸ ಮಾಡ್ತಾರೆ. ಅಂದ್ರೆ ಯಾವ ತರ ಅಂದ್ರೆ, ನಿಮ್ಮ ಕಂಫರ್ಟ್ ನೋಡ್ಕೊಳ್ತಾರೆ. ನಿಮ್ಮ ಕಂಫರ್ಟ್ it means ನಿಮಗೆ ಏನ್ ಇಷ್ಟ, ಹೇಗಿದ್ರೆ ಇಷ್ಟ ಆಗತ್ತೆ ಅದೆಲ್ಲಾನು ಕೂಡ. ಅಂದ್ರೆ ನೀವು ಖುಷಿ ಖುಷಿಯಾಗಿರೋದು ಅವ್ರಿಗೆ ಇಷ್ಟ, ನಿಮ್ ಕಂಫರ್ಟಬಲ್ ಆಗಿ ಬದುಕ್ತಾರೆ. ಆಮೇಲೆ ನಿಮ್ಗೆ ಹೆಲ್ಪ್ ಮಾಡ್ತಾರೆ, ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಾರೆ. ನೀವೇನೋ ಕೆಲಸ ಮಾಡ್ತಿದ್ರೆ ಅಥವಾ ಎಲ್ಲೋ ಹೋಗ್ತಾ ಇದ್ರೆ ಒಟ್ನಲ್ಲಿ ನಿಮಗಿಷ್ಟ ಆಗೋ ವೇನಲ್ಲೇ ಅವ್ರು ಹೆಲ್ಪ್ ಮಾಡಕ್ ಬರ್ತಾರೆ. ಅಂಡ್ ಏನಂತ ಹೇಳಿದ್ರೆ, ಮೂಡ್ ಚೇಂಜ್ ಆದಾಗ ನೋಟಿಸ್ ಮಾಡ್ತಾರೆ. ಸಪೋಸ್ ನೀವು ಮೂಡ್ ಏನಾದ್ರು ಚೇಂಜ್ ಆಯ್ತು ಅನ್ಕೊಳ್ಳಿ, ಅದನ್ನೆಲ್ಲಾನು ಕೂಡ ನೋಟಿಸ್ ಮಾಡಿ ಅಬ್ಸರ್ವ್ ಮಾಡ್ತಾರೆ. ನೀವು ಬೇಜಾರಲ್ಲಿದ್ದೀರಾ, ಖುಷಿಯಾಗಿದ್ದೀರಾ, ದುಃಖದಲ್ಲಿದ್ದೀರಾ, ಈ ತರದೆಲ್ಲ ತುಂಬಾ ಬೇಜಾರಲ್ಲಿ ಯಾಕೆ ಅಂತ ಕೇಳ್ತಾರೆ, ಅಥವಾ ಅವರು ಬೇಜಾರ್ ಮಾಡ್ಕೊಳ್ತಾರೆ. ಸೊ ಇದರೆಲ್ಲ ನಡೀತಾ ಇರುತ್ತೆ. ಅಂಡ್ ಥರ್ಡ್ ಪಾಯಿಂಟ್ ಏನಂತ ಹೇಳಿದ್ರೆ, ನಿಮ್ಮ ಬಗ್ಗೆ ಎಲ್ಲಾನು ನೆನ್ಪಿಟ್ಕೊಳ್ತಾರೆ. ನಿಮ್ಮ ಬಗ್ಗೆ ನೀವೇನಾದ್ರು ಸಪೋಸ್ ನೀವು ಕ್ಯಾಶುವಲ್ ಏನೋ ಒಂದು ಮಾತಾಡಿರ್ತೀರಾ, ಅದನ್ನು ಕೂಡ ಅವತ್ತು ಈ ತರದ್ ಮಾತಾಡಿದ್ರೆ ನೀವು ಅದನ್ನು ಕೂಡ ನೆನ್ಪಿಟ್ಕೊಂಡು ಮಾತಾಡ್ತಾರೆ. ಅಂಡ್ ಅವರು ನೀವೇನೇ ಮಾತಾಡಿದ್ರು ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಕೇಳ್ತಾ ಇರ್ತಾರೆ. ಬರೀ ಯಾವ್ದ್ರ ಕಡೆನೂ ಫೋಕಸ್ ಮಾಡ್ತಿರಲ್ಲ, ನಿಮ್ ಮಾತಿನ ಕಡೆನೇ ಫೋಕಸ್ ಇರುತ್ತೆ. Because ನಿಮ್ಮನ್ನ ತುಂಬಾನೇ ಇಷ್ಟಪಡ್ತಿರ್ತಾರೆ, ಬಟ್ ಹೇಳ್ಕೊಂಡಿರಲ್ಲ ಅಷ್ಟೇನೆ. ಓಕೆ, ಇದು ಥರ್ಡ್ ಪಾಯಿಂಟ್. ನಾನು ಶಾರ್ಟ್ ಅಂಡ್ ಸ್ವೀಟ್ ಅಲ್ಲಿ ಇರೋ ಪಾಯಿಂಟ್ಸ್ ನ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಿದ್ದೀನಿ. ಸೊ ನೆಕ್ಸ್ಟ್ ಬಂದು ಏನಂತ ಹೇಳಿದ್ರೆ, ನಿಮ್ ಬಳಿ ಲೈಕ್ ನರ್ವಸ್ ಆಗಿರ್ತಾರೆ, ತುಂಬಾ ನರ್ವಸ್ ಆಗಿರ್ತಾರೆ. ಆ ಒಂದು ಒಳಗಡೆ ತುಂಬಾ ಪ್ರೀತಿ ಇದ್ರೂ ಕೂಡ ಆ ಎನರ್ಜಿ ಇರಲ್ಲ. ಆಕ್ಚುಲಿ ತುಂಬಾ ಹೆದರ್ಕೊಳ್ತಿರ್ತಾರೆ, ನಾಚಿಕೆ ಇರತ್ತೆ, ಅದೆಲ್ಲ ಇರತ್ತೆ. ಲೈಕ್ ಮಾತು ತುಂಬಾ ಕನ್ಫ್ಯೂಷನ್ ಅಲ್ಲಿ ಆಡ್ತಿರ್ತಾರೆ. ನಿಮ್ ಜೊತೆ ಮಾತಾಡ್ಬೇಕಾದ್ರೆ ಗೊಂದಲ ಅವ್ರಿಗೆ, ಏನ್ ಆಡ್ಬೇಕು, ಏನ್ ಆಡ್ಬಾರ್ದು, ಹೆಂಗ್ ಮಾತಾಡ್ಬೇಕು, ಏನ್ ಮಾತಾಡ್ಬೇಕು ಗೊತ್ತಿ, ನೀವು ಕನ್ಫ್ಯೂಷನ್ ಆಗಿ ಮಾತಾಡ್ತಿರ್ತೀರಿ. ಸೊ ಇದು ಕಾಣತ್ತೆ. ಅದಾದ್ಮೇಲೆ ಬಂದು ಸ್ವಲ್ಪ ನಾಚಿಕೆನೂ ಕೂಡ ಇರುತ್ತೆ. ತುಂಬಾ ನಾಚಿಕೆ ಸ್ವಭಾವ, ಒಂದು ಶೈನೆಸ್ ಕಾಣ್ತಿರತ್ತೆ ಅಲ್ಲಿ. ಯಾವಾಗ ಇದು ಅಂತ ಹೇಳಿದ್ರೆ ತುಂಬಾ ಇಷ್ಟಪಟ್ಟಾಗ ಆಕ್ಚುಲಿ. ಓಕೆ, ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋದಾದ್ರೆ ನಿಮ್ಮ ಹ್ಯಾಪಿನೆಸ್ ಅವ್ರಿಗೆ ಮುಖ್ಯ ಇರುತ್ತೆ. ಆಕ್ಚುಲಿ ಓವರ್ ಆಲ್ ನೋಡೋದಾದ್ರೆ ನಿಮ್ಮನ್ನು ತುಂಬಾ ಇಷ್ಟಪಟ್ಟಾಗ ನೀವು ಖುಷಿಯಾಗಿರೋದೇ ಅವ್ರಿಗೆ ಇಷ್ಟ, ನಿಮ್ಮನ್ನು ಖುಷಿ ಖುಷಿಯಾಗಿ ನೋಡೋದೇ ಅವ್ರಿಗೆ ಇಷ್ಟ. ಅವ್ರು ಬೇಕಾದ್ರೆ ರಿಸ್ಕ್ ತಗೊಳಕ್ ರೆಡಿ ಇರ್ತಾರೆ ನಿಮ್ ಖುಷಿಗೋಸ್ಕರ. ನೀವು ಸ್ವಲ್ಪ ಖುಷಿಯಾಗಿಲ್ಲ ಅಂದ್ರೆ ಅವ್ರಿಗೆ ಬೇಜಾರಾಗತ್ತೆ. That's called true love ಅಂತ ಹೇಳ್ತೀವಿ. ಎಲ್ಲೇ ಇರ್ಲಿ, ಹೇಗೆ ಇರ್ಲಿ, ಅವ್ರು ಖುಷಿ ಖುಷಿ ಇರ್ಬೇಕು, ಪ್ರತಿ ಕ್ಷಣನೂ ಖುಷಿಯಾಗಿರ್ಬೇಕು. ನಿಮ್ಮನ್ನ ಮಗು ತರ ಚೆನ್ನಾಗಿ ನೋಡ್ಕೊಳ್ತಾರೆ, ಎಲ್ಲಾ ವಿಚಾರದಲ್ಲೂ ಚೆನ್ನಾಗಿ ನೋಡ್ಕೊಳ್ತಾರೆ. ನಿಮ್ಮನ್ನ ಹೆಂಗ್ ನೋಡ್ಕೊಳ್ತಾರೆ ಅಂತ ಹೇಳಿದ್ರೆ ಏನೂ ಕೊರತೆ ಆಗದಿರ ನೋಡ್ಕೊಳ್ತಾರೆ, ನಿಲ್ತಾರೆ, ಬಂದು ಸಪೋರ್ಟ್ ಮಾಡ್ತಾರೆ, ಎಲ್ಲಾ ತರದಿಂದ ಪ್ರೀತಿಯಿಂದ ನಿಂತ್ಕೊಳ್ತಾರೆ. ಓಕೆ, ನೆಕ್ಸ್ಟ್ ಬಂದು ಏನಂತ ಹೇಳಿದ್ರೆ, ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ನಿಮ್ಮನ್ನ ಪ್ರೊಟೆಕ್ಟ್ ಮಾಡೋ ಇನ್ಸ್ಟಿಂಕ್ಟ್. ಲೈಕ್ ಎಲ್ಲೋ ಪ್ರಾಬ್ಲಮ್ ಆಗದಿರಂಗೆ ನಿಮ್ಮನ್ನ ನೋಡ್ಕೊಳ್ತಾರೆ. ಪ್ರಾಬ್ಲಮ್ ಮಾಡಕ್ ಇಷ್ಟಪಡಲ್ಲ. ಕೆಲವ್ರು ಇರ್ತಾರೆ ಪ್ರಾಬ್ಲಮ್ ಮಾಡಕ್ಕೆ ಅಂತ ಕಾಯ್ತಾರೆ, ಅವರಿಗೆ ಲೈಕ್ ಸಿಕ್ಕಿಲ್ಲ ಅಂದಾಗ ಪ್ರಾಬ್ಲಮ್ ಮಾಡಕ್ ಶುರು ಮಾಡ್ತಾರೆ. ಬಟ್ ಇವ್ರು ಹಾಗಲ್ಲ, ಸಿಗ್ಲಿ ಸಿಗದೆ ಇರ್ಲಿ, ನಿಮ್ಮ ಇಷ್ಟದಂಗೆ ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ತಾರೆ, ನಿಮ್ ಪ್ರಾಬ್ಲಮಿಗೆ ನಿಂತ್ಕೋತಾರೆ, ನಿಮ್ಮನ್ನ ಪ್ರಾಬ್ಲಮ್ ಆಗಿ ಮಾಡಲ್ಲ, ಪ್ರಾಬ್ಲಮ್ ಆಗಿ ಅವ್ರ ನಿಮ್ಮ ಲೈಫಲ್ಲಿ ಬರಲ್ಲ. ಆಕ್ಚುಲಿ ಅವರೇ ಪ್ರಾಬ್ಲಮ್ ಇದ್ರೆ ಅವರೇ ಎದೆ ಕೊಟ್ಟು ನಿಂತು ಫೇಸ್ ಮಾಡಿ ಅದನ್ನ ದೂರ ಮಾಡ್ತಾರೆ. ನಾವು ನಿಮ್ ಜೊತೆಗಿದ್ದೀವಿ, because we love you ಅಂತ ಹೇಳ್ತಾರೆ, ರೈಟ್? ಇದು ಮೇಜರ್ ರೀಸನ್. ಸೊ ನೆಕ್ಸ್ಟ್ ಬಂದು ಏನಂತ ಹೇಳಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಸ್ಟೇಟಸ್ ನ ನೋಡ್ತಿರ್ತಾರೆ, ಸ್ಟೋರಿಗಳಿಗೆ ರಿಯಾಕ್ಟ್ ಮಾಡ್ತಾರೆ, ಬಟ್ ಮೆಸೇಜ್ ಮಾಡಲ್ಲ. ಕಾರಣ ಅವ್ರಿಗೆಲ್ಲೋ ಒಂದ್ ಕಡೆಗೆ ಒಂದು ಸಣ್ಣ ಭಯ ಇರುತ್ತೆ. ಇದಿಷ್ಟು ಏನ್ ಹೇಳಿದೀನಿ, ಇದಿಷ್ಟು ಪಾಯಿಂಟ್ಸ್ 101% ಅವ್ರು ನಿಮ್ಮನ್ನ ಇಷ್ಟಪಟ್ಟಿರ್ತಾರೆ. ಬಟ್ ಹೇಳ್ಕೊಳ್ಳೋಕೆ ಭಯ ಮತ್ತೆ ನಾಚಿಕೆ ಎರಡೂ ಇರೋದಕ್ಕೆ ಹೇಳ್ಕೊಡ್ತಾ ಇಲ್ಲ. ಇದಿಷ್ಟು ಸೈನ್ಸ್, ಇದಿಷ್ಟು ಲಕ್ಷಣಗಳು ಇತ್ತು ಅಂದ್ರೆ ಡೆಫಿನೆಟ್ಲಿ ಅವ್ರು ನಿಮ್ಮನ್ನ ಇಷ್ಟಪಡ್ತಾ ಇದ್ದಾರೆ ಅಂತ ಅರ್ಥ. 101% ನಿಮ್ಮನ್ನ ಇಷ್ಟಪಡ್ತಿದ್ದಾರೆ ಅಂತ ಅರ್ಥ. ಸೊ ವಿಡಿಯೋ ಏನ್ ಅನ್ನಿಸ್ತು ನಿಮ್ಗೆ? ಇಷ್ಟು ಪಾಯಿಂಟ್ಸ್ ಹೇಳಿದ್ದೀನಲ್ವಾ, is exactly correct ಅನ್ಸಿದ್ರೆ ಸೊ ಕಾಮೆಂಟ್ ಸೆಕ್ಷನ್ ಹೋಗ್ಬಿಟ್ಟು ಕಮೆಂಟ್ ಮಾಡ್ಬೋದು. ನಿಮ್ಮ ಅನಿಸಿಕೆನ ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ. ಅಂಡ್ ಇಷ್ಟ ಆದ್ರೆ ಲೈಕ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ಅಂಡ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗೋಣ. Thank you so much. ಎಲ್ರಿಗೂ ಶೇರ್ ಮಾಡಿ. ಬಾಯ್.